ಹಾ ನಮಸ್ಕಾರ, ನಾನು ಧರ್ಮರಾಜ್ ಜಿಂದಲ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹಾವೇರಿ ಜಿಲ್ಲಾಧ್ಯಕ್ಷ. ನಮ್ಮ ಜೊತೆ ನಮ್ಮ ಹಾವೇರಿ ಪ್ರಧಾನ ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ್ ಅವರು, ಹಾಗೆ ಈರಣ್ಣ ಅವರು, ಶಿಗ್ಗಾಂವ್ ತಾಲೂಕಾ ಅಧ್ಯಕ್ಷರಾದ ದೇವೇಂದ್ರ ಅವರು, ಕರೆಪ್ಪ ಸೊಲ್ಟೂರ್ ಅವರು, ಹಾಗೆ ಸುನಿಲ್ ಅವರು, ನಮ್ಮ ಗೌಡ್ರು ಇದ್ದಾರೆ. ಇಂದು ನಾವು ಶಿಗ್ಗಾವಿಯ ಒಂದು service road N N S service road ಅಲ್ಲಿ ಇದ್ದೇವೆ. ನೀವೆಲ್ಲ ನೋಡ್ಬೋದು ಎನ್ ಎಸ್ ಸರ್ವಿಸ್ ರೋಡ್ ಯಾವ ತರ ಗುಂಡಿ ಬಿದ್ದಿದೆ ಅನ್ನೋದನ್ನ ದಯವಿಟ್ಟು ನೀವೆಲ್ಲ ವೀಕ್ಷಣೆ ಮಾಡಬಹುದು. ಈ ಗುಂಡಿನೋ ಏನೋ ಜನರನ್ನು ಹೂತ ಹಾಕುವ ಒಂದು ಆ ಸ್ಮಶಾನ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅಲ್ಲ, ಇದುವರೆಗೆ ಆದ್ರೂ ಇದುವರೆಗೆ ಆದ್ರೂ ನಮ್ಮ ಇಲ್ಲಿ ಇಲ್ಲಿ ಸಂಬಂಧಪಟ್ಟಂತ
ಬಸ್ ಸ್ಟ್ಯಾಂಡ್ ಬಾಜು ಬಸ್ ಕವರ್ ಮಾಡ್ರಿ, ಈ ಕಡೆ ಬರ್ರಿ, ಬಸ್ ಹೋಗ್ಲಿ.
ಹಾಂ, ಆಯ್ತು ಆಯ್ತು, ಮಾಡಿ ಮಾಡಿ.
ಹಾ ಈಗ ಒಂದು ಬಸ್ ಬರ್ತಾ ಇದೆ, ದಯವಿಟ್ಟು ತಾವೆಲ್ಲ ನೋಡ್ಬೋದು ನಮ್ಮ ಶಿಗ್ಗಾವಿಯಲ್ಲಿ ಯಾವ ತರ ಗುಂಡಿಗಳು ಬಿದ್ದಿದೆ ಅನ್ನೋದು ಸ್ವಲ್ಪ ನಮ್ಮ ಡ್ರೈವರ್ ಅವರು ತೋರಿಸ್ತಾರೆ. ಹಾ ಹಾ ಏ ನಾವು ನೋಡಾತ ತಡ್ರಿ. ಹಾ ಎಲ್ಲ ನೋಡ್ಬೋದು, ಇಲ್ಲಿ ಎನ್ ಎಚ್ ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕಣ್ ಮುಚ್ಕೊಳ್ತಿದಾರೋ ಮತ್ತೇನ್ ಮಾಡ್ತಾ ಇದಾರೆ ಅನ್ನೋದು ಇದುವರೆಗೆ ಯಾರಿಗೂ ಗೊತ್ತಾಗಿಲ್ಲ. ಇದು ಸುಮಾರು ಆ ಮೂರ್ನಾಲ್ಕು ತಿಂಗಳಿಂದ ಇದೇ ಪರಿಸ್ಥಿತಿಯಲ್ಲಿ ನಮ್ಮ ಶಿಗ್ಗಾಂವ್ ಆ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಈ ಒಂದು ಯಾರು ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ ಏನ್ ಅನ್ನೋದನ್ನ ಇದರ ವಿಸ್ತಾರವಾಗಿ ನಮ್ಮ ಮಲ್ಲಿಕಾರ್ಜುನ್ ಅವರು, ನಮ್ಮ ಕಾರ್ಯದರ್ಶಿಗಳು ಮಾತಾಡ್ತಾರೆ. ಆ ಮಾತಾಡಿ ಸರ್.
ನಮಸ್ಕಾರ ಬಂಧುಗಳೇ, ನೀವೆಲ್ಲ ಈಗ ನೋಡ್ತಿರ್ಬೋದು, ಈಗ ಶಿಗ್ಗಾಂವ್ ಮೇನ್ ಬಸ್ ಸ್ಟ್ಯಾಂಡ್, ಶಿಗ್ಗಾವಿನ ಮೇನ್ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಏನಿದೆ ಎನ್ ಎಚ್ ಎ ಫ್ಲೈಓವರ್ ಪಕ್ಕದಲ್ಲೇನೆ ಇದು ಎನ್ ಎಚ್ ಎ ಸಂಬಂಧಪಟ್ಟಿದ್ದೇ ಸರ್ವಿಸ್ ರೋಡ್ ಇದು. ಸೊ ಇದರ authority N H A, National Highway Authority of India ಅವರಿಗೆ ಸಂಬಂಧಪಡುತ್ತೆ. ಬಟ್ ಇದನ್ನ ಈ ಥರ ಆಗಿದೆ ಸಮಸ್ಯೆ, ಇದನ್ನ ಸರಿಪಡಿಸ್ಬೇಕು ಅಂತ ಇಲ್ಲಿ ಚುನಾಯಿತ ಚುನಾವ ಚುನಾವಣೆಯಿಂದ ಆಯ್ಕೆಯಾಗಿ ಬಂತ ಬಂದಂತ ಏನು ಕಾಂಗ್ರೆಸ್ ಇಂದ Yasir Khan Pathan M L A ಅವರು ಸಹ ಇದನ್ನ ಇಲ್ಲೇ ಇದೇ ರೋಡಲ್ಲಿ ಓಡಾಡ್ತಾರೆ.
ಅವ್ರಿಗೆ ಹಿಡ್ಬಿಡ್ರಿ ಡೈರೆಕ್ಟ್.
ಇದೇ ರೋಡಲ್ಲೆಲ್ಲ ತಹಶೀಲ್ದಾರರು, ಎ ಸಿ ಅವರು ಎಲ್ಲ ಓಡಾಡ್ತಾರೆ. ಬಟ್ ಇಷ್ಟು ದೊಡ್ಡ ಗುಂಡಿಗಳನ್ನ ಮುಚ್ಚಬೇಕನ್ನೋ ಒಂದು ಕಾಮನ್ ಸೆನ್ಸ್ ಸಹ ಇಲ್ಲ. ಇದು ಎಷ್ಟು ಸಮಸ್ಯೆ ಆಗ್ತಿದೆ ಜನರಿಗೆ ನೀವು ನೋಡ್ತಾ ಇದ್ದೀರಾ. ಇಷ್ಟು ರಾತ್ರಿ ಹೊತ್ತಲ್ಲಿ ಮಳೆ ಆದಾಗ ಈ ಗುಂಡಿ ಅಂತೂ ತುಂಬಾ ನೀರು ತುಂಬಿದಾಗ ಯಾರಾದ್ರೂ ಬಿದ್ದು ಪ್ರಾಣಾಪಾಯಕ್ಕೂ ಆಗುವಂತ ಒಂದು ಸಿಚುವೇಶನ್ ಇಲ್ಲಿದೆ.
ಇಲ್ಲ ಇಲ್ಲ, ಇಲ್ಲ ಇಲ್ಲ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಅವ್ರ ಹಿಂದೆ ಬರ್ರಿ.
ಸೊ ಅದೇ ರೀ ಅದೇ ರೀತಿ ಯಾರು ಇಲ್ಲಿ ಮುನ್ ಬಿಜೆಪಿಯ ಬೊಮ್ಮಾಯಿಯವರು, ಈಗ ಭಾವಿ ಆಶಾವಾದಿ ಎಮ್ ಎಲ್ ಎ ಆಗಂತ ಭರತ್ ಬೊಮ್ಮಾಯಿಯವರು ಬಂದು ಈ ಪ್ರಶ್ನೆ ಮಾಡಿ ಈ ಥರ ಜನರಿಗೆ ಸಮಸ್ಯೆ ಆಗ್ತಿದೆ, ಇದನ್ನ ಇಂತೆಲ್ಲ ಪ್ರಭಾವಿ ಜನಗಳು ಸಹ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ಆದರೆ ಜನಪರ ಧ್ವನಿ ಎತ್ತಾ ಇರೋ ಕೆ ಆರ್ ಎಸ್ ಪಕ್ಷ ಇಂಥವೆಲ್ಲ ಚಿಕ್ಕ ಚಿಕ್ಕ ಸಮಸ್ಯೆಗಳು ಸಹ ಜನರಿಗೆ ಸಮಸ್ಯೆ ಆಗ್ತಿರೋದನ್ನ ಧ್ವನಿ ಎತ್ತಿ ಇದನ್ನ ಪರಿಹರಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
ಇದರ ಬಗ್ಗೆ ನಾವು ಎನ್ ಎಚ್ ಎ I ಅವರ ಗಮನಕ್ಕೂ ಒಂದು ಕಂಪ್ಲೇಂಟ್ ತೊಗೊಂಬಂದಿದ್ದೀವಿ. ಆ, ಇದೇ ತಮಗೆಲ್ಲ ಇದರ ಮುಖಾಂತರ, ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಒಂದು ಮಾಹಿತಿ ಕೊಡಬೇಕಂತ ಇಚ್ಛೆ ಪಡ್ತೀನಿ. ಸೊ ರಾಜ್ಮಾರ್ಗ್ ಯಾತ್ರಾ ಅಂತ ಹೇಳಿ ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ ಬರುತ್ತೆ. ಇದು ಆಥರೈಸ್ಡ್ ಎನ್ ಎಚ್ ಐ ಅವರ ಆ್ಯಪು. ಸೊ ನೀವೆಲ್ಲೇ ನ್ಯಾಷನಲ್ ಹೈವೇಗಳು ಇಡೀ ಭಾರತ ದೇಶದಲ್ಲಿ ಎಲ್ಲೇ ಅದು ಪಾಟ್ಹೋಲ್ಸ್ ಆಗಲಿ ಮತ್ತೊಂದು ಏನೇ ಸಮಸ್ಯೆಗಳ ಬಂದಿರುವಾಗ ಈ ಒಂದು ಆ್ಯಪಲ್ಲಿ ನೀವು ರಿಜಿಸ್ಟರ್ ಮಾಡಿಕೊಂಡು ಮೊಬೈಲಿಂದ ಒ ಟಿ ಪಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಪ್ರತಿಯೊಬ್ಬರು ಯಾವುದೇ ನಾಗರಿಕ ತಮ್ಮ ಮೊಬೈಲಿಂದಾನೇ ಈ ಥರ ಕಂಪ್ಲೇಂಟನ್ನು ರೇಸ್ ಮಾಡ್ಬೋದು.
ಸೈಡ್ ಬನ್ನಿ, ಗಾಡಿಗಳು ಬರ್ತಾ ಇದೆ, ಸೈಡ್ ಬನ್ನಿ.
ಸೊ ಇದು ನಮ್ಮ ಶಿಗ್ಗಾವಿಯ ಮೇನ್ ಮುಖ್ಯ ಹೊಸ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇಂತಹ ದೊಡ್ಡ ಹಳ್ಳ ಗುಂಡಿಗಳ ಬಿದ್ದಿರೋ ಬಗ್ಗೆ ಗಮನ ವಹಿಸ್ತಾ ಇಲ್ಲ. ಇಲ್ಲಿ ಆಯ್ಕೆ ಆಗಿ ಬಂದಿರೋ ಅಂತ ಯಾವುದೇ ಎಮ್ ಎಲ್ ಎಗಳಾಗಲಿ, ಮುಖ್ಯಮಂತ್ರಿ ಆದಂಥ ಬೊಮ್ಮಾಯಿ ಅವರ ಇಲ್ಲಿ ಹಾವೇರಿ ಜಿಲ್ಲೆಗೆ ಅವರು ಎಂ ಪಿ ಸಹ ಆಗಿದ್ದಾರೆ.
ಶಾಸಕರು ಸ್ವಲ್ಪ
ಇಂಥ ಅವ್ರ ಕ್ಷೇತ್ರದಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕನೇ ಇಂಥ ದೊಡ್ಡ ಗುಡ್ಡಿಗಳನ್ನ ಗುಂಡಿಗಳನ್ನ ಮುಚ್ಚಕ್ ಆಗದೆ ಇರೋ ಅಂಥದ್ದು ನೀವು ಇನ್ನು ಏನು ಅಭಿವೃದ್ಧಿ ಇವರಿಂದ ಅಪೇಕ್ಷೆ ಪಡ್ಬೋದು, ನೀವೇ ವಿಚಾರ ಮಾಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಸಮಸ್ಯೆ ಆಗ್ತದೆ. ರಾತ್ರಿ ಹೊತ್ತಲ್ಲಿ ಇಲ್ಲಿ ಯಾರಾದರೂ ಟೂ ವೀಲರಲ್ಲಿ ಫ್ಯಾಮಿಲಿ ಹೋದ್ರೆ ಬಿದ್ದು ಈ ಅಪಘಾತ ಆದರೆ ಯಾರು ಹೊಣೆ ಇದನ್ನ ತಗೊಳ್ತಾರೆ ಹೇಳಿ. ಸೊ ಅದಕ್ಕಾಗಿ N H I app Rajmarg Yatra ಅನ್ನೋದ್ರಲ್ಲಿ ನೀವು ಅಲ್ಲಿ report an issue regarding national highway ಅಂತ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಪಾಟ್ಹೋಲ್ಸ್ ಅಂತ ಇಲ್ಲಿ ಅದು ಏನೇ ಸಮಸ್ಯೆ ನ್ಯಾಷನಲ್ ಹೈವೇ ಅಲ್ಲಾಗಲಿ ಅದನ್ನು ಸೆಲೆಕ್ಟ್ ಮಾಡಿ ನೀವು ಈ ಥರ ಸಮಸ್ಯೆ ಆಗಿದ್ದರ ಬಗ್ಗೆ ಅದರಲ್ಲಿ ರಿಪೋರ್ಟ್ ಮಾಡಿದರೆ ಅದನ್ನು ಕೈಗೆತ್ಕೊಂಡು ಸರಿಪಡಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ನಾವೀಗ ರಿಪೋರ್ಟ್ ಮಾಡಿದ್ದೀವಿ. ಸೊ ನೀವು ಆ ಥರ ಮಾಡ್ಬೋದು. ನೋಡೋಣ, ಅದರ ಸ್ಪಂದನೆ ಬಂದ ಮೇಲೆ ಒಂದು ಅಪ್ಡೇಟ್ ಸಹ ಲೈವ್ ಮುಖಾಂತರ ಕೆ ಆರ್ ಎಸ್ ಪಕ್ಷದವ್ರು ನಾವು ನಿಮಗೆ ಕೊಡೋ ಪ್ರಯತ್ನ ಮಾಡ್ತೀವಿ.
ಒಂದು ಫೋಟೋ ಹೊಡೆ ಅಂತ ತಡ್ರಿ, ಅಲ್ಲಿ ಮೀಡಿಯಾದಲ್ಲಿ ಕೊಡೋಣ. ಇದು ಕಟ್ಟ.
ಅಲ್ಲಾರ ಸರಿ ಮಾಡ್ರಿ ರೋಡ.